ಕೋಟೆನಾಡು ಚಿತ್ರದುರ್ಗದಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳು ಬಿಗ್ ಶಾಕ್ ನೀಡಿದ್ದಾರೆ. ಸಣ್ಣ ನೀರಾವರಿ ಇಲಾಖೆಯ ನಿವೃತ್ತ ಮುಖ್ಯ ಇಂಜಿನಿಯರ್ ಎಂ ರವೀಂದ್ರಪ್ಪ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮುಖ್ಯ ಇಂಜಿನಿಯರ್ ಕೆಜಿ ಜಗದೀಶ್ ನಿವಾಸದ ಮೇಲೆ ದಾಳಿ ನಡೆಸಿದ್ದು, ಅಪಾರ ಪ್ರಮಾಣದ ಆಸ್ತಿಪಾಸ್ತಿ, ಚಿನ್ನಾಭರಣ ಪತ್ತೆಯಾಗಿದೆ. ಎಸ್ಪಿ ವಾಸುದೇವರಾಮ್ ನೇತೃತ್ವದ 12 ಅಧಿಕಾರಿಗಳ ತಂಡ ಹಿರಿಯೂರು ತಾಲೂಕಿನ ಧರ್ಮಪುರ ಸಮೀಪದ ಮುಂಗುಸುವಳ್ಳಿಯ ರವೀಂದ್ರಪ್ಪ ಅವರ ತೋಟದ ಮನೆಯ ಮೇಲೆ ದಾಳಿಯನ್ನು ನಡೆಸಲಾಗಿತ್ತು. ಅಷ್ಟೇ ಅಲ್ಲದೆ ಹಸು ಸಾಕಾಣಿಕೆ ಶೆಡ್ ಮತ್ತು ಐಮಂಗಲ ಸಮೀಪದ ಬಾಟಲಿ ತಯಾರಿಕಾ ಕಾರ್ಖಾನೆಯ ಮೇಲೂ ಕೂಡ ದಾಳಿಯನ್ನು ನಡೆಸಲಾಗಿತ್ತು. ಇನ್ನು ಬೆಂಗಳೂರಿನ ಅವರ ಪುತ್ರನ ಮನೆ ಮತ್ತು ಮಾವನ ಮನೆಯ ಮೇಲೂ ಕೂಡ ದಾಳಿ ನಡೆಸಲಾಗಿತ್ತು. 3 ವರ್ಷಗಳ ಹಿಂದೆ ನಿವೃತ್ತರಾಗಿದ್ದ ರವೀಂದ್ರಪ್ಪ ಅವರ ಬಳಿ ಬೆಂಗಳೂರು, ಮೈಸೂರು, ತುಮಕೂರಿನಲ್ಲಿ ಒಟ್ಟು 6 ಮನೆ, 4 ನಿವೇಶನ, 48 ಎಕರೆ ಕೃಷಿ ಜಮೀನು ಪತ್ತೆಯಾಗಿದೆ. ಅಷ್ಟೇ ಅಲ್ಲದೆ 1.3 ಕೆಜಿಯಷ್ಟು ಚಿನ್ನಾಭರಣ, 1 ಕೋಟಿ ಮೌಲ್ಯದ ಕಾರು ಮತ್ತು ಟ್ರ್ಯಾಕ್ಟರ್ಗಳು ಪತ್ತೆಯಾಗಿದೆ. ಇನ್ನು ಮನೆಯ ಪೀಠೋಪಕರಣಗಳ ಒಟ್ಟು ಮೊತ್ತ 55 ಲಕ್ಷ ಇದ್ದು, ಒಟ್ಟು 5 ಕೋಟಿ 50 ಲಕ್ಷ ಮೌಲ್ಯದ ಆಸ್ತಿಪಾಸ್ತಿ ಪತ್ತೆಯಾಗಿದೆ. ಅಷ್ಟೇ ಅಲ್ಲದೆ ಚಿತ್ರದುರ್ಗದ ಬಿಬಿಎಂಪಿ ಅಧೀಕ್ಷಕರಾಗಿದ್ದ ಎಂಜಿನಿಯರ್ ಜಗದೀಶ್ ನಿವಾಸದ ಮೇಲೂ ಕೂಡ ದಾಳಿಯನ್ನು ನಡೆಸಲಾಗಿದೆ. ಇನ್ನು ಚಿತ್ರದುರ್ಗ ನಗರದ ನವೀನ್ ರೆಸಿಡೆನ್ಸಿ ಸಮೀಪದ ಅವರ ಮನೆ ಸೇರಿದಂತೆ ಬೆಂಗಳೂರಿನ ನಿವಾಸ ಸೇರಿದಂತೆ ಹಲವು ಕಡೆಗಳಲ್ಲಿ ದಾಳಿಯನ್ನು ನಡೆಸಲಾಗಿತ್ತು. ಇನ್ನು ಜಗದೀಶ್ ಅವರಿಗೆ ಸೇರಿದ 7 ಮನೆಗಳು, 5 ನಿವೇಶನ, 38 ಎಕರೆ ಕೃಷಿ ಜಮೀನು ಸೇರಿ 5 ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ಪತ್ತೆಯಾಗಿದೆ. ಈ ಇಬ್ಬರ ಆಸ್ತಿಯ ಮೌಲ್ಯ ತಮ್ಮ ಆದಾಯಕ್ಕಿಂತ 200ರಷ್ಟು ಹೆಚ್ಚಾಗಿದ್ದು, ಪರಿಶೀಲನಾ ಕಾರ್ಯ ಇನ್ನೂ ಕೂಡ ಮುಂದುವರೆದಿದೆ ಎಂದು ಚಿತ್ರದುರ್ಗದ ಲೋಕಾಯುಕ್ತ ಎಸ್ಪಿ ವಾಸುದೇವ್ ರಾಮ್ ತಿಳಿಸಿದ್ದಾರೆ.